ಹರೇ ಕೃಷ್ಣ. ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮೆಲ್ಲರ ಜೀವನದಲ್ಲಿ ಸುಖ, ಸಂತೋಷ, ಸಮೃದ್ಧಿಗಳು ಉಂಟಾಗಲಿ. ಹಾಗೆ ನಾವು ದೇವಸ್ಥಾನಕ್ಕೆ ಹೋದಾಗ ಈ ರೀತಿಯ ದಾರ, ಅಂದರೆ ಯಾವುದಾದ್ರೂ ಬಣ್ಣದ್ದಾಗಿರಬಹುದು, ನಾವೇನಾದರೂ ದೇವಸ್ಥಾನದಲ್ಲಿ ಈ ರೀತಿಯ ಬ ದಾರವನ್ನು ತೆಗೆದುಕೊಂಡು ನಮ್ಮ ಕೈಗೆ ಏನಾದರೂ ಕಟ್ಕೊಂಡಿದ್ರೆ, ಹಾಗೆ ಅಥವಾ ಯಾರಾದರೂ ತಂದು ಕೊಟ್ಟು ನಾವಿದನ್ನು ಕೈಗೆ ಹಾಕ್ಕೊಂಡಿದ್ರು ಕೂಡ ಇದು ಒಂದು ತಿಂಗಳ ಒಳಗಡೆ ತೆಗೆದ್ಬಿಡ್ಬೇಕು. ಅಂದರೆ ಒಂದು ತಿಂಗಳು ಆದಮೇಲೂ ಕೂಡ ಇದನ್ನು ಹಾಕ್ಕೊಂಡಿರಬಾರ್ದು. ಇದರ ಕೆಲಸ ಬಂದು ನಮಗೆ ರಕ್ಷಣೆಯನ್ನು ಉಂಟು ಮಾಡೋದು. ಇದನ್ನು ರಕ್ಷೆ ಅಂತಲೇ ಹೇಳ್ತಾರೆ. ಇದನ್ನು ನಾವು ಕೈಗೆ ಹಾಕ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ನೆಗೆಟಿವ್ನ, ಸಮಸ್ಯೆಗಳನ್ನ, ಕೆಟ್ಟದ್ದನ್ನು ಹೋಗ್ಲಾಡಿಸೋ ಶಕ್ತಿ ಇದಕ್ಕಿರುತ್ತೆ. ಇದು ತುಂಬ ಹೆಚ್ಚು ದಿನ ಆಗೋದ್ರಿಂದ ಇದರಲ್ಲೂ ಕೂಡ ನಕಾರಾತ್ಮಕತೆ ಹೆಚ್ಚುತ್ತೆ. ಇದನ್ನು ತುಂಬ ಸಮಯ ಆದಮೇಲೂ ನಾವು ಹಾಕ್ಕೊಂಡಿದ್ರೆ ನಮ್ಮಲ್ಲಿ ಸಮಸ್ಯೆಗಳು, ಅಂದರೆ ಅಶಾಂತಿ, ಏನೋ ಒಂದು ಕಸಿವಿಸಿ, ಏನೋ ಸಮಾಧಾನ ಇಲ್ಲ, ಈ ಥರದ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಸಾಧ್ಯ ಆದರೆ ಹದಿನೈದು ದಿನದ ನಂತರ ತೆಗೆದ್ಬಿಡಿ. ಒಂದು ತಿಂಗಳು ಆದಮೇಲಂತೂ ಖಂಡಿತವಾಗಿಯೂ ಹಾಕ್ಕೋಬೇಡಿ. ಇದನ್ನು ತೆಗೆದು ಮತ್ತೆ ಹೊಸ ದಾರವನ್ನು ಹಾಕ್ಕೊಳ್ಳಿ. ಇದು ನಮಗೆ ರಕ್ಷೆಯೂ ಉಂಟು ಮಾಡುತ್ತೆ. ತುಂಬ ಸಮಯ ಕೈಯಲ್ಲೇ ಇದ್ದು ಅದು ಹಳೇದಾಯಿತು ಅಂದರೆ ನಮ್ಮ ಆರವನ್ನು ಕೂಡ ವೀಕ್ ಮಾಡುತ್ತೆ. ಹಾಗಾಗಿ ಈ ಒಂದು ದಾರವನ್ನು ಆದಷ್ಟು ಹೆಚ್ಚು ದಿನ ಸುಮ್ಮನೆ ಹಾಕಿ ಹಾಳು ಮಾಡೋದಕ್ಕಿಂತ ಬೇಗ ತೆಗೆಯೋದು ಒಳ್ಳೆಯದು. ನಾನು ಈ ಒಂದು ದಾರವನ್ನು ಇವತ್ತು ತೆಗಿತಾ ಇದ್ದೀನಿ. ತುಂಬ ಸಮಯ ಆಗಿತ್ತು ಹಾಕ್ಕೊಂಡು, ಹೆಚ್ಚು ಕಡಿಮೆ ಒಂದು ಹದಿನೈದು ದಿನ ಹದಿನೈದು ದಿನ ಆಗಿದ್ದರಿಂದ ನಾನು ಈ ದಾರನ ತೆಗಿತಾ ಇದ್ದೀನಿ. ತೆಗೆದ್ಮೇಲೆ ಏನು ಮಾಡೋದು, ಈ ದಾರವನ್ನು ತೆಗೆದ್ಮೇಲೆ ಇದನ್ನು ಒಳ್ಳೆ ರೀತಿ ಅಂದರೆ ಧಾರ್ಮಿಕವಾಗಿ ವಿಸರ್ಜನೆ ಮಾಡಿ. ಏಕೆಂದರೆ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅನ್ನುವಂಥ ನಂಬಿಕೆಗಳ ಮೇಲೆ ನಾವು ಇದನ್ನು ಧರಿಸಿರ್ತೀವಿ. ಇದು ದೇವರ ಆಶೀರ್ವಾದ, ರಕ್ಷಣೆ ನಮಗೆ ಅಂತ ಹಾಕ್ಕೊಂಡಿರ್ತೀವಿ. ಆದ್ದರಿಂದ ಇದನ್ನು ನೀವು ಯಾವುದಾದ್ರೂ ಮರದ ಗಿಡದ ಬುಡಕ್ಕೆ, ಅಂದರೆ ತುಳಸಿ ಪಾಠ ಆಗಿರ್ಬೋದು, ಅಥವಾ ನೀವೆಲ್ಲರೂ ಹೊರಗಡೆ ಹೋದರೆ ತೆಂಗಿನ ಮರದ ಬುಡಕ್ಕೂ ಕೂಡ ಹಾಕ್ಬೋದು, ಅಶ್ವತ್ಥ ಕಟ್ಟೆ ಏನಿರುತ್ತೋ ಆ ಒಂದು ಮರದ ಬುಡಕ್ಕೂ ಹಾಕ್ಬೋದು. ನಿಮಗೆ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ಲಿ ಈ ಒಂದು ದಾರವನ್ನು ಹಾಕಿ. ಯಾವುದೇ ಕಾರಣಕ್ಕೂ ಎಲ್ಲಂದ್ರಲ್ಲಿ ಕಸಕ್ಕೆ ಎಸೆಯೋದೆಲ್ಲ ಮಾಡಬೇಡಿ. ಒಂದು ವೇಳೆ ನಿಮಗೆಲ್ಲೂ ಹಾಕಕ್ಕೆ ಸಾಧ್ಯ ಆಗಲಿಲ್ಲ, ಮರದ ಗಿಡದ ಬುಡದಕ್ಕೆ ಹಾಕಕ್ಕೆ ಅವಕಾಶ ಆಗಲಿಲ್ಲ ಅಂದರೆ ಹರಿಯೋ ನದಿಗೆ ನೀವು ಇದನ್ನು ಹಾಕ್ಬೋದು. ಈ ರೀತಿ ನೀವು ಈ ದಾರವನ್ನು ಸರಿಯಾಗಿ ಹದಿನೈದು ದಿನ ತಿಂಗಳು ಒಳಗಡೆ ಬದಲಾಯಿಸೋದು ಬಹಳ ಒಳ್ಳೆಯದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮರಿದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಬಂಧುಗಳಿಗೆ, ಮಿತ್ರರಿಗೂ ಕೂಡ ಈ ಒಂದು ವಿಡಿಯೋವನ್ನು, ಮಾಹಿತಿಯನ್ನು ಶೇರ್ ಮಾಡಿ. ಧನ್ಯವಾದಗಳು.